ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನ್ ಕಳಿಸ್ಕೊಡಿದ್ರಿ ಸೇಲ್ಗಿದೆ ಅಂತ.
ಹಾಂ ಹಾಂ ಹೇಳಿ.
ಏನೈತ್ರಿ ಸರ್ ಮಾಡಲು?
ಮಾಡಲು 18, 18 19, ಅಂದರೆ ನವಂಬರ್ಗೆ.
ನವಂಬರ್ಗೆ ಅಂದರೆ 2018 ಲೆಕ್ಕ ಬರೋದು?
ಹಾಂ, 2018 ನವಂಬರು.
ಓಕೆ ಸರ್, ಓನರ್ ಎಷ್ಟಿದ್ದಾರೆ ವೆಹಿಕಲ್ಗೆ?
ಇದು ನಾನು ಸೇರಿ ನಾಲ್ಕು ಆಯಿತು.
ನೀವು ನಾಲ್ಕನೇ ಓನರು, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ, ಓಕೆನಾ?
ಅಲ್ಲ, ಹಾಂ, ತಗೊಳ್ಳೋರು ಐದನೇದು ಆಗ್ತದೆ.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್ ಓಡಿರೋದು?
ಈ 59,000 ಚಿಲ್ಲರೆ ಆಗಿದೆ.
59,000 ಚಿಲ್ಲರೆ. ಇದು ಶೋರೂಮ್ ರೆಕಾರ್ಡೆಡ್ ಇದೆಯಾ, ಜೆನ್ಯೂನ್ ರನ್ನಿಂಗು?
ಅದು ಶೋರೂಮ್ ರೆಕಾರ್ಡೇ ಇರೋದು. ಅದು ಚಿಲ್ಲರೆ ಎಷ್ಟು ಒಂದು ನೂರ ಏನು 59,100 ಚಿಲ್ಲರೆನೇನೋ ಉಂಟು ಅದು.
ಓಕೆ, 59,000 ಚಿಲ್ಲರೆ ಓಡಿದೆ ಒಟ್ಟಿನಲ್ಲಿ.
ಹಾಂ ಹಾಂ, ಅಷ್ಟೇ ಅಷ್ಟೇ.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ನೋಡೋದಾದರೆ ಫ್ರಂಟ್ ಸೈಡ್ದು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು ಎಷ್ಟು ಪರ್ಸೆಂಟೇಜ್ ಇದೆ ಸರ್?
ಸರ್. ಒಂದು 70%, 65% ಉಂಟದು.
ಹೌದಾ?
ಹಾಂ.
ಗಾಡಿಗೆ ಸ್ಟೆಪ್ನಿ ಕೂಡ ಇದೆಯಾ?
ಸ್ಟೆಪ್ನಿ ಒಂದು ಉಂಟು.
ಹ್ಞೂ, ಓಕೆ ಸರ್. ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಎಲ್ಲ ಚೆನ್ನಾಗೇ ಇಟ್ಕೊಂಡಿದ್ದೀವಿ, ಏನು ತೊಂದರೆ ಇಲ್ಲ, ಗಾಡಿ ಎಲ್ಲ ಒಳ್ಳೇದುಂಟು.
ಓಕೆ, ಗಾಡಿ ಸರ್ವಿಸ್ ಎಲ್ಲ ಆಗಿದೆಯಾ?
ಹಾಂ, ಸರ್ವಿಸ್ ಆಗಿದೆ.
ಓಕೆ ಸರ್, ಇಂಜನ್ ಮಾತ್ರ ಕೆಲಸಕ್ಕೇನು ಬಂದಿಲ್ಲ, ಸಿವಿಲ್ ಇಂಜನ್ ಇದೆಯಾ ಏನು ಕೆಲಸ ಮಾಡಿಸಿದ್ರೆ ಇಂಜನ್ದು?
ಇಂಜಿನ್ ಕೆಲಸ ಏನು ಮಾಡಿಸಿಲ್ಲ ನಾವು.
ಓಕೆ, ಆಯಿಲ್ ಚೇಂಜು ಈ ಥರ ಸರ್ವಿಸ್ ಎಲ್ಲ?
ಅದು ಉಂಟು, ಅದು ಒಳ್ಳೆದಾಗಿ ಉಂಟು. ಮತ್ತು ಆಯಿಲ್ ಎಲ್ಲ ಚೇಂಜ್ ಮಾಡ್ತಾ ಇರ್ತೀವಿ ನಾವು ಅದು.
ಓಕೆ ಸರ್, ಹಾಂ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಕೆಲಸ ಸಣ್ಣ ಕೆಲಸ?
ಇಲ್ಲ ಇಲ್ಲ ಇಲ್ಲ, ಅದೇನಿಲ್ಲ ಅದೇನಿಲ್ಲ, ಏನಿಲ್ಲ ಅಂಥದ್ದು ಏನಿಲ್ಲ.
ಹಾಂ. ಹೌದಾ?
ಮತ್ತು ಮ್ಯೂಸಿಕ್ ಸಿಸ್ಟಮ್ ಉಂಟು. ಮತ್ತು ಬ್ಯಾಕ್ ಸೈಡ್ ಒಂದು ಇದು ಉಂಟು.
ಓಕೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಏನಿಲ್ಲ, ಮೇಲ್ಗಡೆ ಏನು ಕ್ಯಾರಿಯರ್ ಅದೇನಿಲ್ಲ.
ಕ್ಯಾರಿಯರ್ ಬಂಪರ್ ಏನಿಲ್ವಾ? ಕಂಪ್ನಿಯಿಂದ ಯಾವ ಥರ ಬಂದಿದೆ ಅದೇ ಥರ ಇಟ್ಟಿದ್ದೀರಾ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸೋಕಿಲ್ಲ?
ಇಲ್ಲ, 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 ಇಲ್ಲ. ಹಾಂ, ಅದೇ ಅದೇ ಥರ, ಹೌದು ಹೌದು ಹೌದು.
ಹ್ಞೂ
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಅದೇ ಈ ಮ್ಯೂಸಿಕ್ ಸಿಸ್ಟಮು ಮತ್ತು ಬ್ಯಾಕ್ ಸೈಡ್ ಒಂದು ಇದು ಉಂಟಲ್ಲ, ಅದು ಸಿಗ್ನಲಿಂದ ಇದು ಉಂಟಲ್ಲ, ಲೈಟಿಂಗ್, ಅದು ಒಂದು ಉಂಟು ಅಷ್ಟೇ.
ಹ್ಞೂ ಹಾಂ ಹಾಂ ಓಕೆ, ಲೈಟಿಂಗ್ ಇಟ್ಬಿಟ್ರೆ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಮಾಡಿಸ್ಕೊಂಡ್ಬಿಟ್ಟಿದ್ರೆ ಮ್ಯೂಸಿಕ್ ಸಿಸ್ಟಮ್ ಅಂತ ಅಂದರೆ ಮ್ಯಾಗೆ ಕ್ಯಾರಿಯರು ಬಂಪರ್ ಏನೂ ಹಾಕ್ಸಿಲ್ಲ?
ಹಾಂ, ಇಲ್ಲ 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 ಇಲ್ಲ.
ಓಕೆ ಸರ್, ಇವಾಗ 5 ಸೀಟರ್ ವೆಹಿಕಲ್ ಐತ್ರಿ ಏನು 7+1 8 ಸೀಟರ್ ವೆಹಿಕಲ್ ಇದು?
ಅದು 8 ಸೀಟರ್, ಇದು 8 ಸೀಟರ್, ಹಾಂ.
ಹೌದಾ? ಓಕೆ, ಇಂಜನ್ ಬಂದುಬಿಟ್ಟು MPF ಇಂಜನಾ?
ಹಾಂ, MPFI, MPFI.
ಹ್ಞೂ, ಓಕೆ ಸರ್, ಇವಾಗ Documents ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು ಸರ್, FC ಇನ್ಷುರೆನ್ಸ್?
ಎಲ್ಲ ನನ್ನ ಹೆಸರಲ್ಲೇ ಉಂಟು, ಏನು ತೊಂದರೆ ಇಲ್ಲ, ಅದು ಎಲ್ಲ ಉಂಟು, ಕ್ಲಿಯರ್ Documents.
ಹೌದಾ?
ಓಕೆ,
ಒಂದು 16 ಕಿಲೋಮೀಟ್ರ್ ಕೊಡ್ತದೆ ಅದು, 16 ಕಿಲೋಮೀಟ್ರು ಕೊಡ್ತದೆ. ಲಾಂಗ್ ಆದರೆ ಒಂದು ಸ್ವಲ್ಪ 17ವರೆಗೂ ಕೊಡ್ತದೆ ಅದು.
ಓಕೆ, 16 ಪ್ಲಸ್ ತನಕ ಮೈಲೇಜ್ ಕೊಡುತ್ತೆ ವೆಹಿಕಲ್ಲು.
ಹಾಂ ಹಾಂ, ಕೊಡ್ತದೆ ಕೊಡ್ತದೆ.
ಓಕೆ ಸರ್, ಇದು ಪ್ಯೂರ್ ಪೆಟ್ರೋಲಾ ಏನು CNG ಏನಾದರೂ LPG ಹಾಕ್ಸಿದ್ರಾ?
ಹಾಂ, ಪ್ಯೂರ್, ಇಲ್ಲ ಇಲ್ಲ ಇಲ್ಲ, ಪ್ಯೂರ್ ಪೆಟ್ರೋಲ್ ಇದು.
ಹೌದಾ?
ಹಾಂ.
ಓಕೆ ಸರ್, ಇನ್ನು ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಸರ್ ರೇಟು?
ಹಾಂ, ರೇಟ್ ಅದೀಗ ರೇಟೆಲ್ಲ ಇವಾಗ 3.5 ಹೇಳ್ತಾ ಇದ್ದೀನಿ ನಾನು, 3,50,000 ಹೇಳ್ತಾ ಇದ್ದೀನಿ.
ಓಕೆ.
ಅಂದರೆ ಏನು ಅದೇನಿಲ್ಲ, ಏನು ಈಗ ಜಾಸ್ತಿ ಓಡಲಿಲ್ಲ, ಮತ್ತು ಮಾಡಲ್ ಲಾಸ್ಟ್ ಮಾಡಲ್ ಅಲ್ಲ ಇದು, 18 ಅಲ್ಲ ಅದಕ್ಕೆ, ಹಾಗಾಗಿ 3.5 ನಾನು ಒಂದು ಇರೋದು ಎಸ್ಟಿಮೇಟ್.
ಹ್ಞೂ. ಓಕೆ, ಕೊಡೋ ರೇಟ್ ರೀ ಸರ್?
ನೋಡುವ, ಹೆಚ್ಚು ಕಡಿಮೆ ಏನಾದರೂ ಮಾಡಿ ಏನಾದರೂ ಕೊಡುವ.
ಹ್ಞೂ.
ಹಾಂ.
ಓಕೆ, ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಾ ಅಂತ ನಮ್ಮ ಕಡೆಯಿಂದ ಬಂದರೆ ಏನು ನೆಗೋಷಿಯಬಲ್ಲು?
ಒಂದು ನಿಮ್ಮ ಕಡೆಯಿಂದ ಬಂದರೆ ಹಾಂ ಒಂದು ₹10,000 ಬೇಕಾದ್ರೆ ಮಾಡಿ ಕೊಡುವ, ಅದಕ್ಕಿಂತ ಕಮ್ಮಿ ಇಲ್ಲ ಆಯಿತಾ.
3.40 ತನಕ ಕೊಡ್ತೀರಾ?
ಹಾಂ, 3.40 ಲಾಸ್ಟ್ ಅದು ಫೈನಲ್.
ಓಕೆ ಸರ್, ಯಾಕಂತಂದರೆ ನೀವು ಓನರ್ ಬೇರೆ ನಾಲ್ಕು ಆಗಿದ್ರೆ ಆಲ್ರೆಡಿ, ಸಿಂಗಲ್ ಓನರ್ ಇದ್ದರೆ ಅದೊಂದು ಮತ್ತೆ ಬೇರೆ ಆಗ್ತಿತ್ತು.
ಹಾಂ ಹಾಂ, ಅಲ್ಲ ಹಾಗಲ್ಲ.
ಓಕೆನಾ ನೀವು? ಹ್ಞೂ ಹ್ಞೂ
ಹಾಗಲ್ಲ, ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಉಂಟಲ್ಲ, ಜಾಸ್ತಿ ರನ್ ಆಗಿಲ್ಲ, ಏನಿಲ್ಲ, ಹಾಗಾಗಿ.
ಓಕೆ ಸರ್, ನಾನು ನಿಮಗೆ ಹೇಳಕ್ಕೆ ಬಯಸೋದು ಇಷ್ಟೇ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಹಾಂ ಹಾಂ ಹಾಂ, ಓಕೆ, ನಾನು ಈಗ ಹೇಳಿದ್ನಲ್ಲ 10 ನಾನು ಕಡಿಮೆ ಮಾಡಿಕೊಡ್ತೀನಿ ಅಂತ ಹೇಳಿದ್ನಲ್ಲ, 3,40,000.
ಹ್ಞೂ ಓಕೆ ಸರ್, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಪ್ರಯತ್ನ ಮಾಡಿ, ಓಕೆನಾ?
ಹಾಂ, ಹಾಗೆ ಆಯ್ತು ಆಯ್ತು.
ಯಾಕೆಂದರೆ ನೀವು ಹೇಳಿದ ರೇಟ್ ಸ್ವಲ್ಪ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು, ಓಕೆನಾ?
ಹಾಂ ಹಾಂ ಹಾಂ, ಸರಿ ಹಾಗಾದ್ರೆ.
ಓಕೆ ಸರ್.
ಹಾಂ, ಓಕೆ.
ಓಕೆ, ಗಾಡಿ ಇರುವಂಥ Location sir?
ಇದು ಮಂಗಳೂರು ಮಾರ್ನಮಿಕಟ್ಟೆ ಅಂತೇಳಿ, ಮಾರ್ನಮಿಕಟ್ಟೆ. ಅಲ್ಲಿ ಅವ್ರು ಕಾಲ್ ಮಾಡಿದ್ರೆ ಸಾಕು, ನಾನು ಅವರಿಗೆ ಕರೆಕ್ಟಾಗಿ ಹೇಳ್ಕೊಡ್ತೀನಿ ನನಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಆಯಿತಾ.
ಹ್ಞೂ ಓಕೆ ಸರ್.
ಮಂಗಳೂರು ಪಾಂಡೇಶ್ವರ ಇದರಲ್ಲಿ ಬರ್ತದೆ.
ಹ್ಞೂ ಹ್ಞೂ
ಅದು ಮಾರ್ನಮಿಕಟ್ಟೆ ಅಂತೇಳಿ, ನಾಗಬನ ರೋಡು ಅದು.
ಓಕೆ.
ಹಾಂ, ಆಯ್ತು, ಓಕೆ.
ಓಕೆ ಸರ್, ಓಕೆ. ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ ಇವಾಗ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ, 865 ಲಾಸ್ಟ್ ಅದು.
ಹ್ಞೂ. ಓಕೆ ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ.
ಓ,
ನಮ್ಮ ಕಡೆಯಿಂದ ಬಂದವರಿಗೆ ನಿಮ್ಮ ಮಂಗ್ಳೂರಿಗೆ ಬಂದು ನಿಮ್ಗೆ ಕಾಲ್ ಮಾಡಿದ್ರೆ ನೀವು ಅವರಿಗೆಲ್ಲ ಹೇಳಿ ಎಲ್ಲಿ ಅಂತ.
ಆಯ್ತು ಆಯಿತು ಆಯ್ತು ಆಯಿತು, Okay, bye bye.
ಓಕೆ, ಅಪ್ಡೇಟ್ ಮಾಡಿರ್ತೀನಿ. Thank you sir.